ತುಂಬ ಜನ ಒಂದು ಪ್ರಶ್ನೆ ಕೇಳೇ ಕೇಳ್ತಾರೆ, ನಿಮ್ಮ ಡಿವೋರ್ಸ್ ಬಗ್ಗೆ ಕೇಳಿದಾಗ ನೀವೆಲ್ಲೂ ಬೇಜಾರಾಗಿಲ್ಲ ಅಂದರೆ ಉತ್ತರ ಕೊಟ್ಟಿರೋ.
ಹ್ಮ್. ಹ್ಮ್.
ತುಂಬ ಜನ ಆ ಕ್ವಶನ್ನ ರಿಜೆಕ್ಟ್ ಮಾಡಿಬಿಡ್ತಾರೆ, ಬೇಡ ಅಂದ್ಬಿಡ್ತಾರೆ, ಒಂದು ಎರಡು ಸಲ ಉತ್ತರ ಕೊಟ್ಟು ಸುಮ್ಮನಾಗ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ಬಟ್ ನೀವು
ಹ್ಮ್. ಗೊತ್ತು ಯಾಕೆ ಕೇಳ್ತಾರೆ ಅಂದರೆ, ಆ್ಯಕ್ಚುಲಿ ಅಥವಾ ಸಿನಿಮಾಗೆ ಬರೋಕ್ಕೋಸ್ಕರ ಡಿವೋರ್ಸ್ ಅಂತ ಕೆಲವರೆಲ್ಲ ಹಬ್ಬಿಸ್ತಾ ಇದ್ರು.
ಹ್ಞೂ ಹ್ಞೂ
ಅದು ಸಾಕು ಅಂತ.
ನಮಸ್ಕಾರ ಮೇಡಮ್,
ನಮಸ್ಕಾರ ಸರ್, ಹೇಗಿದ್ದೀರಾ?
ಹೇಗಿದೆ? ನಾನು ಅದೇ ಕೇಳೋಣ ಅಂತಿದ್ದೆ ಮೇಡಮ್. ನಾನು ಆರಾಮ್, ನೀವು ಹೇಗಿದ್ದೀರಾ?
ನಾನು ತುಂಬ ಚೆನ್ನಾಗಿದ್ದೀನಿ ಸರ್. ಖುಷಿ ಆಗುತ್ತೆ ನೀವು ಜನಶ್ರೀಯಲ್ಲಿ ವರ್ಕ್ ಮಾಡಿದ್ರಿ. ಆ್ಯಕ್ಚುಲಿ ನಾನು ಜನಶ್ರೀಗೆ ಹೋಗಿ ರೆಸ್ಯೂಮ್ ಕೊಟ್ಟಿದ್ದೆ, ಬಟ್ ಅವಾಗ ಅದೇನೇನೋ ಬೆಳವಣಿಗೆಗಳು ನಡೀತಾ ಇತ್ತು, ಹಾಗಾಗಿ ನನ್ನನ್ನು ಅಲ್ಲಿ ಏನು ಇಂಟರ್ವ್ಯೂನೂ ಮಾಡಲಿಲ್ಲ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಸೊ ಹಾಗಾಗಿ ಜನಶ್ರೀ ಜೊತೆಗೆ ನನಗೆ ಆ ಲಿಂಕ್.
ಹ್ಞೂ ಓಕೆ.
ಹಾಂ.
ಸೊ ಮೇಡಮ್, ಈಗ ಪ್ರಶ್ನೆ ಕೇಳೋದು ಅದು ಸುಲಭನಾ, ಉತ್ತರ ಕೊಡೋದು ಸುಲಭನಾ?
ಹ್ಞೂ ಹ್ಞೂ. ಆ್ಯಕ್ಚುಲಿ ಉತ್ತರ ಕೊಡೋದೇ ಸುಲಭ.
ಹೌದಾ?
ಪ್ರಶ್ನೆಗಳು ರೆಡಿ ಇದ್ದಾರೆ, ಉತ್ತರ ಏನು ನಾವೇನು ರೆಡಿ ಆಗಬೇಕಾಗಿಲ್ಲ, ಪ್ರಿಪೇರ್ ಮಾಡ್ಕೊಳ್ಬೇಕಾಗಿಲ್ಲ.
ಹಾಂ.
ಸೊ ಈಗ ನನ್ನ ಸಿನಿಮಾ ಬಗ್ಗೆ ಕೇಳ್ತೀರಾ, ನನ್ನ ಬಗ್ಗೆ ಕೇಳ್ತೀರಾ, ನಾನು ಮಾಡೋ ಇದು ಈಸಿ.
ಹ್ಞೂ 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 ಹ್ಞೂ
ಎಲ್ಲರ ಒಂದು ವಿಚಾರಗಳನ್ನ ತಿಳ್ಕೊಂಡು ಅವ್ರು ಏನು ಶೋ ಮಾಡ್ತಾ ಇದ್ದಾರೆ, ಏನು ಮಾಡಿದ್ರು, ಅದನ್ನೆಲ್ಲ ಮಾಡಿ ಪ್ರಿಪೇರ್ ಮಾಡೋದಿದೆಯಲ್ಲ, ಅದೇ ಕಷ್ಟ.
ಹ್ಞೂ
ಅದು ಎಲ್ಲರದ್ದು ಪ್ರಿಪೇರ್ ಮಾಡಬೇಕು. ಇದು ನನ್ನ ಬಗ್ಗೆ ನಾನು ಹೇಳ್ಕೊಳ್ಳೋದೇನು easy actually.
ಹ್ಞೂ ಹ್ಞೂ Super madam.
ಹ್ಞೂ ಹ್ಞೂ
Madam, ಈಗ ಅದೇ ಎಲ್ಲರೂ ಕೇಳಿರ್ತಾರೆ, ಆ್ಯಂಕರ್ ಆಗಿದ್ರಿ, ಹೀರೋಯಿನ್ ಆದ್ರಿ, ಆ ಥರ ಎಲ್ಲ.
ಹ್ಞೂ
ಅದೇ ನನ್ಗನ್ಸೋದು, ಈಗ ನಾವೊಂದು ಕಂಫರ್ಟ್ ಝೋನಲ್ಲಿ ಇರ್ತೀವಿ ಎಲ್ಲರೂ ಕೂಡ, ಒಂದು ಮಂತ್ಲಿ ಸ್ಯಾಲ್ರಿ ಬರುತ್ತೆ, ಆರಾಮಾಗಿದ್ದೀವಿ ಅನ್ನೋ ಥರನೇ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಮೈಂಡ್ ಸೆಟ್ಟಿಂದ ಆಚೆ ಬಂದು, ಅದರಲ್ಲೂ ನೀವು ಒಂದು ಫ್ಯಾಮಿಲಿ ಇದ್ದು ಆಚೆ ಬಂದಿದ್ದು, ಅದು ಹೆಂಗೆ ಬಂದ್ರಿ ಆ್ಯಕ್ಚುಲಿ?
ಹ್ಞೂ ಹ್ಞೂ.
ಅಂದರೆ ಅದೊಂದು ಭಯ ಇದ್ದೇ ಇರುತ್ತಲ್ವಾ, ತುಂಬ ಜನಕ್ಕೆ ಅದೊಂದು ಇರುತ್ತೆ.
ಖಂಡಿತ. ಹೌದು ಹೌದು. ಸೊ ಆ ಒಂದು ಭಯ ನನಗೂ ಇತ್ತು. ಈಗ ಮಂತ್ಲಿ ಸ್ಯಾಲ್ರಿ ಬರ್ತಾ ಇದೆ, ಈಗ ಬೇರೆ ಕಡೆ ಹೋದರೆ ಈಗ ನಮ್ಮ ಶೋಸ್ ಎಲ್ಲ ನೋಡಿ 3-4 ಮಂತ್ಸ್ ಇರುತ್ತೆ, ಆಮೇಲೆ ಏನೋ ಅನ್ನೋ ಕ್ವೆಶನ್ ಮಾರ್ಕ್ ಬರುತ್ತೆ.
ಹ್ಞೂ ಹ್ಞೂ
ಓ, ಸ್ಟೇಜ್ ಆ್ಯಂಕರಿಂಗ್ ಎಲ್ಲ ಸಿಕ್ಕಿದ್ರೆ ಪರವಾಗಿಲ್ಲ, ಫ್ರೀಕ್ವೆಂಟಾಗಿ ಸಿಕ್ಕಲಿಲ್ಲ ಅಂದರೆ ಆ ಕ್ವೆಶನ್ ಮಾರ್ಕು, ಆ ಭಯ ಇದ್ದೇ ಇತ್ತು.
ಹ್ಞೂ ಹ್ಞೂ
ಬಟ್ ಅದ್ರ ಆಚೆಗೆ ಏನೋ ಟ್ರೈ ಮಾಡೇ ಬಿಡೋಣ, ನೋಡೋಣ. ಎಷ್ಟು ನಾನು 12 ವರ್ಷ ನ್ಯೂಸ್ ಚಾನಲಲ್ಲಿದ್ದೆ.
ಹ್ಞೂ
ಸೊ ಇದೇ ಇಲ್ಲಿ ನಾನು ಇನ್ನೊಂದು 5 ವರ್ಷ 10 ವರ್ಷ ಇದ್ರೂ ನಾನು ಏನು ಪ್ರೋಗ್ರಾಮ್ ಮಾಡ್ತಿದ್ದೆ, ನನ್ನ ಸ್ಯಾಲ್ರಿ ಎಷ್ಟು ರೀಚ್ ಆಗ್ತಾ ಇತ್ತು, ಆ ಒಂದು ಅಂದಾಜು ನಮಗೆ ಇದ್ದೇ ಇರುತ್ತೆ.
ಹ್ಞೂ ಹ್ಞೂ
ಸೊ ಎಲ್ಲ ಚಾನೆಲ್ಗಳು ಅಷ್ಟೇ ತುಂಬ ಗ್ರೋತ್ ಆಗುತ್ತೆ ಅನ್ನೋ ಥರನೂ ಇಲ್ಲ, ಯಾಕಂದರೆ ಸ್ವಲ್ಪ ಕಷ್ಟ ಇದೆ ಮೀಡಿಯಾಗಳು ನಡೆಯೋದು ಕೂಡ.
ಹೌದು.
ಸೊ ಹಾಗಿದ್ದಾಗ ಅಲ್ಲೂ ಸಡನ್ನಾಗಿ ಏನೋ ಒಂದು ಸಂಸ್ಥೆ ಇದಾಗೋಯ್ತು, ಅಥವಾ ನಮಗೆಲ್ಲೋ ನಮ್ಮ ಸ್ಯಾಲ್ರಿಗೆ ತಕ್ಕನಾಗೆ ಒಂದು ಚಾನೆಲ್ ಸಿಕ್ಕಲಿಲ್ಲ ಅಂದರೆ ಅಲ್ಲೂ ಕಷ್ಟನೇ.
ಹ್ಞೂ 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 ಹ್ಞೂ
ಎಲ್ಲೂ ಏನು ನಾವು ಪರ್ಮನೆಂಟ್, ಯಾವುದೋ ಚಾನೆಲ್ ಪರ್ಮನೆಂಟ್ ಅಂತ ಇಲ್ಲ. ಸೊ ಹಾಗಾಗಿ ಆ ಒಂದು ಭಯ ಇತ್ತು. ಅದರ ಆಚೆಗೆ ಎಲ್ಲೋ ಒಂದು ಧೈರ್ಯ ಮಾಡಿ ಲೈಫ್ ಒಂದಷ್ಟು ಎಕ್ಸ್ಪೀರಿಯನ್ಸ್ ಆಗುತ್ತೆ.
ಹ್ಞೂ
ಬರೀ ಭಯ ಭಯ ಅಂದ್ಕೊಂಡು ಕೂತ್ರೆ ಅಲ್ಲೇ ಇದು ಮಾಡಿಬಿಡ್ತೀವಿ ಅನ್ನೋ ಒಂದು ಇದರಿಂದ ನಾನು ಸ್ಟೆಪ್ ಆಚೆ ಇಟ್ಟು ಬಂದಿದ್ದು.
ಹ್ಞೂ
ದೇವರ ಆಶೀರ್ವಾದ ಇತ್ತು ಅನ್ಸುತ್ತೆ, ಅವಕಾಶಗಳಿದೆ. ಅದು ಸಿನಿಮಾ ಅಂತ ಒಂದೇ ಅಲ್ಲ, ಬೇರೆ ಬೇರೆ ಆ್ಯಂಕರಿಂಗು, ಸ್ಟೇಜ್ ಆ್ಯಂಕರಿಂಗು, ಎಲ್ಲ ಕೆಲಸಗಳು ಸಿಗ್ತಾ ಇದೆ.
ಹ್ಞೂ
ಅಂದರೆ ಹೊಸ ಹೊಸದನ್ನು ಕ್ರಿಯೇಟ್ ಮಾಡೋದಕ್ಕೆ ಅವಕಾಶ ಸಿಗ್ತಾ ಇದೆ. ಒಂದು ಯೂಟ್ಯೂಬ್ ಚಾನಲ್ ಮಾಡ್ಕೊಳ್ಳೋದು ಅಂದರೆ ಎಲ್ಲದಕ್ಕೂ ನಾವು ತುಂಬ ಏನಂದರೆ ಪ್ಲ್ಯಾನು ಇಲ್ಲ, ಸಡನ್ ಸಡನ್ನಾಗಿ ಯೂಟ್ಯೂಬ್ ಮಾಡಿಬಿಡೋಣ, ಯೂಟ್ಯೂಬ್ ಹಾಗೆ ಪ್ರೋಮೋಟಕ್ಕಂತ ರೆಡಿ ಆಗೋಯ್ತು ಆ ಥರ.
ಹ್ಞೂ ಹ್ಞೂ ಹ್ಞೂ
ಸೊ ಒಂದು ಯಾವುದೋ ಆ್ಯಡ್ ಶೂಟ್ಸು ನಮ್ಮ ಪ್ರೊಡಕ್ಷನ್ ಹೌಸಿಂದನೇ ಮಾಡೋಣ, ಅದು ನಾವು ಒಂದು ಏನು ಹೇಳ್ತಾರೆ ಸಮುದ್ರಕ್ಕೆ ಇಳಿದು ಬಿಟ್ರೆ ನಾವು ಆಳ ನೋಡಬಾರ್ದು ಅಂತಾರಲ್ಲ ಹಾಗೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ನಾವು ಪ್ರಯತ್ನ ಅಂತ ಮಾಡಿದಾಗ ನಮ್ಮ ಪ್ರಯತ್ನ ಪ್ರಾಮಾಣಿಕವಾಗಿದ್ದರೆ ಖಂಡಿತ ದೇವರ ಆಶೀರ್ವಾದನೂ ಕೂಡ ಸಿಗುತ್ತೆ ಅನ್ನೋದು ನನಗೆ ಗೊತ್ತಾಯಿತು.
ಹ್ಮ್ ಹ್ಮ್ ಹ್ಮ್
ಬಟ್ ನಾನು ಒಂದು ಸ್ವಲ್ಪನೂ ಝೀರೋ ರಿಗ್ರೆಟ್, ನಾನು ಬಿಡಬಾರ್ದಿತ್ತು ಅಂತ ಅನ್ಸಿಲ್ಲ. ಅಬ್ಬಾ ಬಿಟ್ಟಿದ್ದು ಒಳ್ಳೇದಾಯಿತು, ಫಸ್ಟೇ ಬಿಟ್ಟಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತೇನೋ ಅಂತೆಲ್ಲ ಅನ್ಸುತ್ತೆ. ಬಟ್ ಎಲ್ಲ ಟೈಮ್ ಅಲ್ವಾ, ಕೂಡ ಬರಬೇಕು.
ಹ್ಮ್ ಹ್ಮ್.
ಸೊ ಹಾಗಾಗಿ ಒಂದು ಭಯದಿಂದನೇ ಬಿಟ್ಟು ಬಂದೆ. ಇವತ್ತು ನನಗೆ ತುಂಬ ಖುಷಿ ಇದೆ.
<chuckles> ಸೂಪರ್ ಮೇಡಮ್.
ಹ್ಞೂ
ಈಗ ಅದೇ adipathra ಮೂಲಕ ಇನ್ನೊಂದು ಸ್ಟೆಪ್ ಮೇಲೆ ಹೋದ್ರಿ, ಹೀರೋಯಿನ್ ಆದ್ರಿ. ಸೊ ಆ ಡಿಸಿಷನ್ ಯಾಕೆ, ಹೆಂಗೆ ಅಂತ, ಎಸ್ಪೆಷಲಿ ಬೇರೆ work, anchoring related work, TV shows ಅದು ಸಪ್ರೇಟು, ಸಿನಿಮಾ ಅನ್ನೋದೇ ಸಪ್ರೇಟ್ ಅದು.
ಹ್ಞೂ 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 ಹೌದು.
ಸೊ ಆ ಡಿಸಿಷನು.
ಬಟ್ ಈ ಡಿಸಿಷನ್ ನಾನು ತೊಗೊಂಡಿದ್ದೀನಿ. ಇವಾಗ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಅದಾದಮೇಲೆ ನಾನು ನೆಕ್ಸ್ಟ್ ಸಿನಿಮಾನೇ ಮಾಡ್ತೀನಿ ಅಂತ ಇಲ್ಲ. ಒಳ್ಳೆ ಸಿನಿಮಾ ಬಂದರೆ ಖಂಡಿತ ಮಾಡ್ತೀನಿ, ಅವಕಾಶಗಳು ಬಂದರೆ ಖಂಡಿತ ತಗೋತೀನಿ.
ಹ್ಮ್ ಹ್ಮ್
ಬಟ್ ಅದ್ರ ಆಚೆಗೂ ನಾನು ಆ್ಯಂಕರೇ, ನಾನೀಗ ಟೆಲಿವಿಷನಲ್ಲಿ ಆ್ಯಂಕರಿಂಗ್ ಮಾಡ್ತಾ ಇದ್ದೀನಿ.
ಹಾಂ
ಸೊ ಆ ಅವಕಾಶಗಳನ್ನಂತೂ ಖಂಡಿತ ತಗೋತೀನಿ.
ಹ್ಮ್
ಇದು ಹೇಗಾಯಿತು ಅಂದರೆ, ನಾನು ಗಿಚ್ಚಿ ಗಿಲಿಗಿಲಿ ಮಾಡ್ತಾ ಇರುವಾಗ ಪ್ರಶಾಂತ್ ಸರ್ ಅಂತ ನ್ಯೂಸ್ ಫಸ್ಟಲ್ಲಿ ಮಾರ್ಕೆಟಿಂಗ್ ಡಿಪಾರ್ಟ್ಮೆಂಟು, ಅವ್ರಿಗೇನೋ ಈ ಸಿನಿಮಾದ ಪ್ರೊಡ್ಯೂಸರು ಡಿರೆಕ್ಟರು ಪರಿಚಯ ಇದ್ರಂತೆ.
ಹ್ಮ್ ಹ್ಮ್
ಒಂದು ಸಿನಿಮಾ ಮಾಡ್ತಾ ಇದ್ದೀವಿ, ಆ ರೋಲಿಗೆ ಇವ್ರು ಸೂಟ್ ಆಗ್ತಾರೆ, ಅವ್ರ ನಂಬರ್ ಕೊಡಿ ಅಂತ ಕೇಳಿದ್ರಂತೆ. ಅವ್ರು ನನಗೆ ಕೊಡ್ಬೋದಾ ನಿಮ್ಮ ನಂಬರ್ ಅಂದರು. ಪ್ಲೀಸ್ ಸರ್ ಕೊಡಿ ಅಂತ ಹೇಳಿದೆ.
ಹ್ಮ್
ಸೊ ಅವ್ರು ಹೇಳಿದ ಕಾರಣಕ್ಕೆ ಪ್ರಶಾಂತ್ ಸರ್ ಹೇಳಿದ್ದಾರೆ ಅಂದರೆ ಒಂದು ಒಳ್ಳೆ ಕಾಂಟ್ಯಾಕ್ಟೇ ಇರುತ್ತೆ ಅಂತ ಹೋಗಿ ಮೀಟ್ ಆದೆ.
ಹ್ಮ್ ಹ್ಮ್
ಮೀಟ್ ಆದಾಗ ಅವರು ಇಲ್ಲ, ಅಲ್ಲೂ ಕೂಡ ನಾನು ಜರ್ನಲಿಸ್ಟ್ ರೋಲೇ ಅಲ್ವಾ, ಸೊ ಇದೇ ಜರ್ನಲಿಸ್ಟ್ನ ಯಾಕೆ ತೊಗೋಬಾರ್ದು ಅಂತ ಹೇಳಿ ನಾವು ಆಯ್ಕೆ ಮಾಡಿದ್ದು ಅಂತೆಲ್ಲ ಹೇಳಿದರು. ಸೊ ಹೀಗೆ ಶುರುವಾಯಿತು.
ಹ್ಮ್
ಆ ಟೀಮ್ ಚೆನ್ನಾಗಿತ್ತು. ರೂಪೇಶ್ ಅವರು ಒಬ್ಬ ಸ್ಟಾರ್ ನಟ ಅವರು ತುಳುನಲ್ಲಿ, ಅವರು ಒಳ್ಳೆ ಡೈರೆಕ್ಟರ್ ಕೂಡ ಹೌದು.
ಹ್ಮ್ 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 ಹ್ಮ್
ಸೊ ಅವರಿದ್ದಾರೆ ಈ ಸಿನಿಮಾದಲ್ಲಿ ಅಂದರು. ಮತ್ತು ಕಥೆ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ರು. ಕತೆ ನೀವು ಕೇಳಿದ್ರು ಕೂಡ ಇಷ್ಟ ಆಗುತ್ತೆ, ಅದು ಏನೋ ಹೊಸಬ್ರು ಅಂತ ಅನ್ಸೋದಿಲ್ಲ.
ಹ್ಮ್
ಆ ಸ್ಕ್ರಿಪ್ಟೇ ರೆಡಿ ಮಾಡ್ಕೊಂಡು ಕೂತಿದ್ರು ನಾನು ಹೋದಾಗ.
ಹ್ಮ್ ಹ್ಮ್
ಅವಾಗ ಇದಕ್ಕಿಂತ ಒಂದು ಪ್ರೊಫೆಷ್ನಲ್ ಟೀಮ್ ನನಗೆ ಸಿಗಲ್ಲ ಅನ್ನೋ ಕಾರಣಕ್ಕೆ ನಾನು ಅದು ಒಪ್ಕೊಂಡೆ.
ಹ್ಮ್.
ಅದಾದಮೇಲೆ ಇಲ್ಲಿ ತನಕ ಬಂದಿದೆ ಅದು.
ಮೇಡಮ್, ನಾವು ರಿಯಲ್ ಆಗಿ ಮೀಡಿಯಾದಲ್ಲಿ ಆ್ಯಂಕರ್ಗಳನ್ನು, ಜರ್ನಲಿಸ್ಟ್ಗಳನ್ನು ನೋಡೋದಕ್ಕೂ ಸಿನಿಮಾದಲ್ಲಿ ನೋಡೋದಕ್ಕೂ ತುಂಬ ಒಂಥರ ನಾರ್ಮಲಾಗಿ ತೋರಿಸ್ಬಿಡ್ತಾರೆ, ಒಂಥರ ನಾಟಕೀಯವಾಗಿ ತೋರಿಸ್ತಾರೆ ಆ್ಯಕ್ಚುಲಿ.
ಹ್ಞೂ ಹ್ಞೂ ಹಾಂ ಹೌದು.
ಇಲ್ಲಿ ನಿಮ್ಮ ರೋಲ್ನ ಹೇಗೆ ತೋರಿಸಿದ್ದಾರೆ? ಒಂಥರ ನ್ಯಾಚುರಲ್ ಆಗಿ ಇದೆಯಾ ಅಥವಾ ರೆಗ್ಯುಲರ್ ಥರನೇ ಟ್ರೀಟ್ ಮಾಡಿಬಿಟ್ಟಿದ್ದಾರೆ?
ಇಲ್ಲ, ಆ್ಯಕ್ಚುಲಿ ನನ್ನ ರೋಲ್ ಹೆಸರು ಬಂದು ಬೃಹತಿ ಅಂತ.
ಹ್ಮ್
ನಾನು ತನಿಖಾ ಪತ್ರಕರ್ತೆ, ಒಂದು ಪ್ರಿಂಟ್ ಮೀಡಿಯಾ, ಅದು 1983ಯಲ್ಲಿ ನಡೆದಂಥ ಕತೆ.
ಹ್ಮ್ ಓ ಹ್ಮ್
ಸೊ ಆಗ ಹೇಗಿರ್ತಾ ಇದ್ರು ಜರ್ನಲಿಸ್ಟು, ಒಂದು ಬ್ಯಾಗ್ ಇರ್ತಾಯಿತ್ತು, ನಂದೊಂದು ಕುರ್ತಾ.
ಹ್ಮ್ <laughs>
ಸೊ ಹಾಗೆ ಅಂದರೆ ಇಲ್ಲಿ ನನಗೆ ಸ್ಕ್ರೀನ್ ಸ್ಪೇಸ್ ತುಂಬಾ ಕಡಿಮೆ.
ಹ್ಮ್
ಏನೋ ಹೀರೋಯಿನ್ನು ಅಂತಂದರೆ ಬೇರೆ ಗ್ಲ್ಯಾಮರ್ ಆ ಥರ ಅಲ್ಲ, ಅದೊಂದು ಒಳ್ಳೆ ಕತೆ, ಆ ಕತೆಗೆ ಈ ಪಾತ್ರ ಎಷ್ಟು ಬೇಕೋ ಅಷ್ಟು.
ಹ್ಮ್
ನಂದೊಂದು ಚಿಕ್ಕ ಪಾತ್ರ ಅಂತಲೇ ಹೇಳ್ಬೋದು.
ಹ್ಮ್
ತುಂಬ ಸ್ಕ್ರೀನ್ ಸ್ಪೇಸ್ ಕಡಿಮೆ ಇದೆ, ಬಟ್ ಎಷ್ಟು ಬೇಕೋ ಅಷ್ಟು. ನಾನು ನನ್ನ ಪಾತ್ರ ಹೇಗಿರುತ್ತೆ, ನಾನು ಸ್ಟಿಂಗ್ ಆಪ್ರೇಷನ್ ಈಗ ಮಾಡ್ತೀವಲ್ಲ ನಾವೆಲ್ಲ, ಆ ಥರ ಎಲ್ಲ ಅಕ್ರಮನ ಬಯಲಿಗೆ ಇಳಿದ್ಬಿಡ್ತೀನಿ.
ಹಾಂ <laughs>
ನನಗೆ ಸಮಾಜದ ಮೇಲೆ ಯಾವುದೇ ವ್ಯವಸ್ಥೆ ಮೇಲೆ ನನಗೆ ನಂಬಿಕೆ ಇರಲ್ಲ, ನಾನೇ ಮಾಡ್ತೀನಿ ಅನ್ನೋ ಥರ ಹೋಗ್ತಾ ಇರ್ತೀನಿ.
ಹ್ಮ್. ಏನೇನು ಸ್ಟಿಂಗ್ ಆಪ್ರೇಷನ್ ಮಾಡಿದ್ರಿ?
<laughs> ಅದು ನೀವು ಸಿನಿಮಾದಲ್ಲೇ ನೋಡಬೇಕು.
<laughs>
ದೊಡ್ಡ ದೊಡ್ಡ ಭ್ರಷ್ಟ ಅಧಿಕಾರಿಗಳು, ರಾಜಕಾರಣಿಗಳು ಆ ಥರ ಏನಿಲ್ಲ.
ಹ್ಮ್.
ನಾನು ಮಾಡಿರೋದು <laughs> ಆ ಥರದ್ದೆಲ್ಲ ಇಮ್ಯಾಜ್ ಇಟ್ಕೊಳ್ಬೇಡಿ.
ಆ ಥರ ಏನಿಲ್ವಾ? ನಾನು ಹೌದೇನೋ ಅಂತಿದ್ದೆ. <laughs>
ನೀವು first day first show ಹೋಗಿ ನೋಡ್ತೀರಲ್ಲ, ಅವಾಗ ಗೊತ್ತಾಗುತ್ತೆ ಏನೇನೆಲ್ಲ ಸ್ಟಿಂಗ್ ಆಪ್ರೇಷನ್ ಮಾಡಿದ್ದೀನಿ ಅಂತ. ಸೊ ಹಾಗೆ ಒಂಥರ ಖುಷಿ ಆಗುತ್ತೆ ಅದು ವಿಜುವಲಿ ನೋಡಿದಾಗ.
ಹ್ಮ್
ನಾವೆಲ್ಲ ಶೂಟಿಂಗ್ ಮಾಡುವಾಗ ನಾವು ಅದು ಸೆಟ್ ಹಾಕಿರ್ತಾರೆ ಅದು, ಬಟ್ ಅದು ವಿಜುವಲಿ ನೋಡಿದಾಗ ಇಷ್ಟು ಚೆನ್ನಾಗಿ ಬಂದಿದೆಯಾ, ಎಡಿಟ್ ಎಷ್ಟು ಚೆನ್ನಾಗಿದೆ, ಮೇಕಿಂಗ್ ಚೆನ್ನಾಗಿದೆ, ಕ್ಯಾಮ್ರಾ ವರ್ಕ್ ಚೆನ್ನಾಗಿದೆ ಅಂತ ಅನಿಸುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗೆ ನಾನಲ್ಲಿ ತನಿಖಾ ಪತ್ರಕರ್ತೆಯಾಗಿ ಕಾಣಿಸ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ನ್ಯಾಚುರಲ್ ಆಗೇ ಇದೆ ಅದು.
ಹ್ಮ್ ಹ್ಮ್
ಒಂದು ಒಂದು ಸಂಸ್ಥೆ ಇರುತ್ತೆ ನಮ್ಮದು, ಪತ್ರಿಕಾ ಸಂಸ್ಥೆ.
ಹ್ಮ್ ಹ್ಮ್.
ಸೊ ನಮ್ಮ ತಂದೆನೇ ಅದರ ಓನರ್, ನಾನು ಓನರ್ ಮಗಳು, ಆ ಥರ.
ಓ, ಓಕೆ.
ಹ್ಞೂ
ಇನ್ನು ಇದರಲ್ಲಿ ಏನು ಸಿನಿಮಾದಲ್ಲಿ ಸಂಸ್ಕೃತಿನ ಬಳಸಿರೋದು.
ಹ್ಞೂ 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 ಆಟಿ ಕಳಂಜ ಬರುತ್ತೆ, ಯಕ್ಷಗಾನ ಬರುತ್ತೆ.
ಸೊ ತುಂಬ ಹುಲಿ ವೇಷ ಬರುತ್ತೆ, ಆಮೇಲೆ ಇನ್ನೊಂದು ಬರುತ್ತೆ.
ಹ್ಞೂ
ಸೊ ಅದೆಲ್ಲ ಹೆಂಗೆ ಬ್ಲೆಂಡ್ ಆಗಿದೆ ಸಿನಿಮಾದಲ್ಲಿ? ಅಂದರೆ ಒಂದು ಬಂದರೆ ಓಕೆ, ಎಲ್ಲ ಬೇರೆ ಬೇರೆದು ಬಂದಿದೆಯಲ್ಲ, ಸೊ ಅದು ಹೆಂಗೆ ಅಂತ?
ಹೌದು. ಹ್ಞೂ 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 ಹೌದು. ಅಂದರೆ ಕಂಪ್ಲೀಟಾಗಿ ಅದೇ ಇಲ್ಲ, ಎಲ್ಲೋ ಒಂದು ಕಡೆ ಈಗ ನಾವು ಹೋಗೋವಾಗ ಈಗ ಅಲ್ಲೊಂದು ಕಾರ್ಯಕ್ರಮದಲ್ಲಿ ಆ ಥರದ್ದೊಂದು ತೋರಿಸಿದ್ದಾರೆ, ಮಾಂಟೇಜ್ ಸಾಂಗಲ್ಲಿ ಅದು ಬರುತ್ತೆ.
ಹ್ಮ್ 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 ಹ್ಮ್
ಕಂಪ್ಲೀಟಾಗಿ ಅದ್ರ ಮೇಲೇ ಏನಿಲ್ಲ ಕತೆ, ಇದು ಸಪ್ರೇಟು. ಇದು 4 ಕೊಲೆಯ ಸುತ್ತ ಹೆಣೆದಿರುವಂತಹ ಕತೆ.
ಹ್ಮ್
ಅಲ್ಲಿ ಒಂದಷ್ಟು ಟರ್ನ್ಸ್ ಟ್ವಿಸ್ಟ್ಗಳಿದೆ.
ಹ್ಮ್
ಯಾಕೆ ಕೊಲೆ ಆಯಿತು, ಯಾರ ಕಾರಣ, ಬೇರೆ ಬೇರೆ ಮೇಲೆ ಅನುಮಾನ ಬರುತ್ತೆ ನಿಮಗೆ. ಅಂದರೆ ನಿಮ್ಮ ತಲೆ ಕೆಲಸ ಕೊಡುತ್ತೆ ಈ ಸಿನಿಮಾ.
ಹ್ಮ್ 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 ಹ್ಮ್
ಸುಮ್ಮನೆ ಹೋಗಿ ಕೂತ್ಕೊಂಡು ಆಕ್ಲಿಸ್ಕೊಂಡು ಅಯ್ಯ ಮುಗೀತಾ, ಈಗ ನೆಕ್ಸ್ಟ್ ಒಂದು ಸಾಂಗ್ ಬರುತ್ತೆ, ಈ ಹೀರೋ ಹೀರೋಯಿನ್ ಒಂದಾಗ್ತಾರೆ, ಇಲ್ಲಿಗೆ ಮುಗಿಸ್ತಾರೆ ಅಂತ ನಾವು ಪ್ರೆಡಿಕ್ಟ್ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಈ ಕೊಲೆ ಹಿಂದೆ ಈ ಕತೆ ಇತ್ತಾ ಅಂತ ಒಂದಷ್ಟು ಆಯಾಮಗಳು ತೆರೆದುಕೊಳ್ತಾ ಹೋಗುತ್ತೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಇದು ಕಂಪ್ಲೀಟ್ ಆಗಿ ಯಕ್ಷಗಾನ ಅಂದರೆ ಬರೀ ಅದ್ರ ಮೇಲೆ ಹೋಗಲ್ಲ, ಆಟಿ ಕಳಂಜ ಅದನ್ನೆಲ್ಲ ಅದು ಅಲ್ಲಲ್ಲಿ ಬಂದು ಹೋಗುತ್ತೆ ಹೊರತು ಇದು ಸಸ್ಪೆನ್ಸ್ ಥ್ರಿಲ್ಲರ್.
ಹ್ಮ್ ಹ್ಮ್. ಓಕೆ.
ಹ್ಮ್
ಟ್ರೈಲರು ಅಷ್ಟೇ, ಟ್ರೈಲರಲ್ಲೂ ಅಷ್ಟೇ ಹುಲಿ ಹುಡುಕ್ತಾ ಇದ್ವಿ ನಾವು ಟ್ರೈಲರ್ ನೋಡಿದಾಗ, ಯಾರಪ್ಪ ಹುಲಿ ಅಂತ.
ಹ್ಮ್
ನಿಮ್ಮೆಲ್ಲರೂ ಡೌಟ್ ಬಂತು, ನೀವೇನೋ ಹೆಣ್ಣುಲಿನ ಸಿನಿಮಾದಲ್ಲಿ.
ಅಯ್ಯೋ ಇಲ್ಲ, ಆ್ಯಕ್ಚುಲಿ ಅದು ನೀವು ಸಿನಿಮಾನೇ ನೋಡಬೇಕು.
ಹ್ಮ್
ಹುಲಿ ಹುಡ್ಕೊಂಡು ಬರ್ತಾರೆ ನಮ್ಮ ಹೀರೋ ಆತ್ರೇಯ.
ಹ್ಮ್ ಹ್ಮ್
ಸೊ ಆ ಹುಲಿನ ಹುಡ್ಕೋವಾಗ ಅವ್ರಿಗಾಗುವಂಥ ಚಾಲೆಂಜಸ್, ಅವ್ರಿಗೆ ಎಷ್ಟು ಅನುಮಾನಗಳು ಬರುತ್ತೆ, ಅದಕ್ಕೆ ಅವ್ರ ಇನ್ವೆಸ್ಟಿಗೇಷನ್ ಹೇಗಿರುತ್ತೆ, ಅದಕ್ಕೆ ನಾನೇನಾದರೂ ಹೆಲ್ಪ್ ಮಾಡ್ತೀನ ಅಥವಾ ನಾನೇನಾ ಹೆಣ್ಣು ಹುಲಿ, ಅದು ಗೊತ್ತಾಗಬೇಕು ಅಂದರೆ ನೀವು first day first show ಹೋಗಿ ನೋಡಬೇಕು.
ಹ್ಮ್ ಹ್ಮ್. ಇನ್ನೊಂದು ಮೇಡಮ್, ಈಗ ನಾವು ಮೀಡಿಯಾದಲ್ಲಿದ್ದಾಗ, ಚಾನಲಲ್ಲಿದ್ದಾಗ ಒಂದು ನಮ್ಗೆ ಗೊತ್ತೋ ಗೊತ್ತಿಲ್ಲದೇನೋ ಒಂದು ಧೈರ್ಯ ಇರುತ್ತೆ, ಒಂದು ಪವರ್ ಇರುತ್ತೆ.
ಹ್ಞೂ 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 ಹ್ಞೂ
ಲೋಗೋ ಕೈಯಲ್ಲಿದೆ, ಚಾನಲ್ ನಮ್ಮ ಹೆಸರಲ್ಲಿ ಒಂದು ಇದಿದೆ, ನಾವು ಚಾನಲಲ್ಲಿ ಇದ್ದೀವಿ ಅನ್ನೋ ಥರದ್ದು. ಅದು ಬಿಟ್ಟು ಆಚೆ ಬಂದ ತಕ್ಷಣ ನಿಮಗೆ ಅಂದರೆ ರಿಯಾಕ್ಷನ್ ಹೇಗಿತ್ತು? ಅಂದರೆ ನಾವು ಮೀಡಿಯಾದಲ್ಲಿ ಇದ್ದೀವಿ ಅಂದರೆ ಒಂದು ಪವರ್, ಒಂದು ನಮ್ಗೆ ಗೊತ್ತೋ ಗೊತ್ತಿಲ್ಲದೇನೋ ಒಂದು ಪೊಲೀಸ್ ಪವರೋ ಇನ್ನೊಂದು ಪವರೋ ಒಂದು ಅನ್ನೋದೊಂದು ಬಂದಿರುತ್ತೆ ನಮ್ಮೊಳಗೆ.
ಹ್ಞೂ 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 ಹೌದು. ಹಾಂ ಹಾಂ ಮೀಡಿಯಾ ಪವರ್. ಹ್ಞೂ ಹ್ಞೂ ಹ್ಞೂ
ಅದಿಲ್ಲದೆ
ನಾನು ಆ್ಯಕ್ಚುಲಿ ಬಿಟ್ಟ ಮೇಲೂ ಏನಿಲ್ಲ, ನಾನು ಈಗಲೂ ಹಳೆ ID ಕಾರ್ಡ್ಗಳಿದೆ, ತೋರಿಸ್ತೀನಿ.
ಹ್ಮ್
ಎಲ್ಲ ಒಂದು 5-6 ಚಾನಲ್ ಕೆಲಸ ಮಾಡಿದ್ದೀನಿ. TV9 ಇದೆ ನನ್ನ ಹತ್ರ, ನ್ಯೂಸ್ 18 ಇದೆ, ನ್ಯೂಸ್ ಫಸ್ಟ್ ಇದೆ.
ಹ್ಮ್ ಹ್ಮ್
ಏನಂದರೆ ನೀವು ಏನಾದರೂ ಅಂದ್ಕೊಳ್ಳಿ ನವೀನ್ ಅವರೇ, ನಾನು ನ್ಯೂಸ್ ಚಾನಲಲ್ಲಿ ಇರೋದ್ಕಿಂತ ಬಿಟ್ಟ ಮೇಲೆ ಏ ಮೇಡಮ್ ನೀವು ನ್ಯೂಸ್ ಆಂಕರ್ ಅಲ್ವಾ ನೀವು ಅಂತ ಈಗ ಕೇಳ್ತಾ ಇದ್ದಾರೆ.
ಹ್ಮ್ ಹ್ಮ್.
2 ವರ್ಷ ಆಯಿತು.
ಓಕೆ ಓಕೆ. ಹ್ಮ್
ಇದ್ದಾಗ ನಿಮ್ಮನ್ನೆಲ್ಲೋ ನೋಡಿದ್ದೀನಿ, ನಿಮ್ಮನ್ನೆಲ್ಲೋ ನೋಡಿದ್ದೀನಿ ಅಂದ್ರೆ ಈಗ ಬಿಟ್ಟ ಮೇಲೆಲ್ಲ ನ್ಯೂಸ್ ಓದ್ತೀರಾ, ನ್ಯೂಸ್ ಓದ್ತೀರಾ, ನೀವು ನ್ಯೂಸಲ್ಲಿ ಬರ್ತೀರಲ್ವಾ, ನ್ಯೂಸಲ್ಲಿ ಈಗ ಕೇಳ್ತಾ ಇದ್ದಾರೆ ನನ್ನ. ಸೊ ಹಾಗಾಗಿ ಎಲ್ಲೋ ನಾನು ಅದರಿಂದ ಆಚೆ ಬಂದಿದ್ದೀನಿ ಅಂತ ಫಿಸಿಕಲಿ ಬಂದಿರ್ಬೋದು, ನನಗೆ ಅದು ಅನ್ನಿಸ್ತಾ ಇಲ್ಲ.
ಹ್ಮ್ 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 ಹ್ಮ್.
ಬಟ್ ಅದನ್ನು ಮಿಸ್ ಮಾಡ್ತೀನಿ, ನ್ಯೂಸ್ ಓದೋದು ಅದೆಲ್ಲ. ಸೊ ಅದು ಬಿಟ್ಟ ಮೇಲೆ ನನಗೆ ಸ್ವಲ್ಪ ಈಗ ಚಾನಲಿಂದ ಗುರುತಿಸ್ಕೊಳ್ಳೋದಕ್ಕೂ ಈಗ ಇಂಡಿವಿಜುವಲ್ ಆಗಿ ನಾನು ಗುರುತಿಸ್ಕೋತಾ ಇದ್ದೀನಿ.
ಹ್ಮ್
ಜಾಹ್ನವಿ ಅನ್ನೋದು ಬರ್ತಾ ಇದೆ ಇಲ್ಲಿ, ನಾನೇನು, ನನ್ನ ವ್ಯಕ್ತಿತ್ವ ಏನು ಅನ್ನೋದು ಗೊತ್ತಾಗ್ತಾ ಇದೆ.
ಹ್ಮ್
ಸೊ ಹಾಗಾಗಿ ಎಲ್ಲೋ ಒಂದು ಕಡೆ ಚಾನಲ್ ಆ ಪವರ್ ಇಲ್ಲ ಅಂತ ನನ್ಗೆ ಅನಿಸ್ತಾನೆ ಇಲ್ಲ, ID card ಇದೆಯಲ್ಲ.
ಹ್ಮ್
ಸೊ ಹಾಗಾಗಿ ನೋಡಿ ಚಾನಲ್ ಅವ್ರು ಅಂದರೆ ಈಗಲೂ ಬಿಡ್ತಾರೆ, ಯಾಕಂದ್ರೆ ತುಂಬ ಫಾಲೋ ಮಾಡಲ್ಲ ಈಗೆಲ್ಲ.
ಹ್ಮ್
ನಾನು ನೋಡಿ ಓ ಈಗ ನನ್ನ ನ್ಯೂಸ್ ಅವಳು ಅಂತ ಅಂದ್ಕೊಂಡಿರೋದ್ರಿಂದ, ಸೊ ಹಾಗಾಗಿ ಆ ಪವರ್ನ ಯೂಸ್ ಮಾಡ್ಕೋತಿದ್ದೀನಿ.
ಹ್ಮ್ ಹ್ಮ್. ಇನ್ನು ಕಲರ್ಸಲ್ಲಿ ನೀವು ಗಿಚ್ಚಿ ಗಿಲಿ ಗಿಲಿ ಎಲ್ಲ ಮಾಡಿದ್ರಲ್ಲ, ಯೂಶಲಿ ಕಲರ್ಸಲ್ಲಿ ಯಾವ್ದಾದ್ರು ಶೋ ಮಾಡಿದ್ರೆ ಅಥವಾ ಸೀರಿಯಲ್ ಇದ್ದರೆ ಅವ್ರನ್ನ ಬಿಗ್ ಬಾಸಿಗೆ ಕರ್ಕೊಂಬರೋದು ಒಂದು ಇದಿರುತ್ತೆ.
ಹ್ಞೂ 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 ಹ್ಞೂ.
ಎಕ್ಸ್ಪೆಷಲಿ ಮೀಡಿಯಾದವ್ರು ಒಬ್ರು ಇದ್ದೇ ಇರ್ತಾರೆ ಬಿಗ್ ಬಾಸಲ್ಲಿ.
ಹೌದು ಹೌದು
ಸೊ ನಿಮ್ಗೆ ಆಫರ್ ಬಂದಿತ್ತಾ ಅಥವಾ ನೀವು ಹೋಗಿಲ್ವಾ, ಹೆಂಗದು?
ಹೌದು. ಈ ಸಲ ಗೌರಿ ಶಕ್ಕಿ ಸರ್ ಇದ್ರು ಮೀಡಿಯಾ ಕಡೆಯಿಂದ.
ಹ್ಮ್
ನನಗೆ ಈ ಸಲ ಆಫರ್ ಬಂದಿತ್ತು, ಎಂಡಮಾಲಿಂದ ಕರೆದಿದ್ರು.
ಹ್ಮ್
ಬಟ್ ನಾನು ಸವಿರುಚಿ ಮಾಡ್ತಾ ಇದ್ನಲ್ಲ, ಸೊ ಹಾಗಾಗಿ ನಾನು ಹೋಗೋಕ್ಕಾಗಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ನೆಕ್ಸ್ಟ್ ಏನಾದರೂ ಕರೆದ್ರೆ ಖಂಡಿತ ಹೋಗ್ತೀನಿ, ಯಾಕಂದರೆ ಅದೊಂದು ದೊಡ್ಡ ಪ್ಲ್ಯಾಟ್ಫಾರ್ಮು ರೀಚ್ ಆಗೋದಕ್ಕೆ. ಜನ ಈ ದೇಶದಲ್ಲಿ ಏನಾಗ್ತಾ ಇದೆ ಆ ಸಮಸ್ಯೆಗಳಿಗಿಂತ ಬಿಗ್ ಬಾಸ್ನ ಜಾಸ್ತಿ ಫಾಲೋ ಮಾಡ್ತಾರೆ.
ಹ್ಮ್
ಅವ್ರ ಬಗ್ಗೆ ತಲೆ ಕೆಡಿಸ್ಕೋತಾರೆ, ಅವ್ರ ಬಗ್ಗೆ ಟ್ರೋಲ್ಗಳನ್ನ ಮಾಡ್ತಾರೆ, ಅವ್ರ ಪರವಾಗಿ ಒಂದಷ್ಟು ಜನ ಹೋರಾಟಗಳೇ ನಡೀತಾ ಇರುತ್ತೆ ಅಲ್ಲಿ ಮೆಸೇಜ್.
ಹ್ಮ್ ಹ್ಮ್ ಹ್ಮ್
ಅದನ್ನು ನೋಡಿದಾಗ ಎಷ್ಟು ದೊಡ್ಡ ಪ್ಲ್ಯಾಟ್ಫಾರ್ಮು, ಎಷ್ಟು ದೊಡ್ಡ ರೀಚು, ಕೋಟ್ಯಾಂತರ ಮೆಸೇಜ್ ಅವರಿಗೆ ಬರುತ್ತೆ ಅಂತಂದರೆ ಅದ್ರ ಹೆಂಗೆ ಫಾಲೋ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ.
ಹ್ಮ್.
ಸೊ ಹಾಗಾಗಿ ಈ ಸಲ ನಾನು ಹೋಗಬೇಕಿತ್ತು, ಸವಿರುಚಿ ಇದ್ದಿದ್ರಿಂದ ಹೋಗಿಲ್ಲ. ನೆಕ್ಸ್ಟ್ ಏನಾದರೂ ಕರೆದ್ರೆ ಖಂಡಿತ ಹೋಗ್ತೀನಿ ನಾನು.
ಈ ಸಲ ಏನಾದರೂ ನೋಡಿದ್ರೆ ಹನುಮಂತ್ ಅವ್ರು ಗೆದ್ದಿದ್ದು ತುಂಬ ಜನ ಖುಷಿ ಆಯ್ತು ಆ್ಯಕ್ಚುಲಿ, ಒಂಥರ ಸರ್ಪ್ರೈಸಿಂಗ್ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ.
ಸೊ ಹೇಗೆ ಅನ್ಸ್ತು ನಿಮ್ಗೆ ಅದೇನಾದರೂ?
ಹೌದು, ಒಬ್ಬ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ ಗೆದ್ದಿರೋದು ಫಸ್ಟ್ ಟೈಮ್ ಕನ್ನಡ ಬಿಗ್ ಬಾಸಲ್ಲಿ.
ಹ್ಮ್
ಆ್ಯಕ್ಚುಲಿ ಈ ಸಲದ ಬಿಗ್ ಬಾಸ್ನ ನಾನು ತುಂಬ ಫಾಲೋ ಮಾಡಿಲ್ಲ, ನೋಡಿದ್ದೀನಿ. ಬಟ್ ಲಾಸ್ಟ್ ಟೈಮು ನಾನು ಒಂದು ಎಪಿಸೋಡ್ ಬಿಡ್ದಂಗೆ ನೋಡಿದೆ.
ಹ್ಮ್ ಹ್ಮ್
ನಂಗೆ ಅದು ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ನನಗೆ ತುಂಬ ಜನ ಕನೆಕ್ಟ್ ಆಗ್ತಾಯಿದ್ರು, ಅಂದರೆ ಅವರ ಆ್ಯಟಿಟ್ಯೂಡ್ಗಳು ಇಷ್ಟ ಆಗ್ತಾಯಿತ್ತು.
ಹ್ಮ್ ಹ್ಮ್ ಹ್ಮ್
ಬಟ್ ಈ ಸಲ ನನಗೆ ಯಾರೂ ಕನೆಕ್ಟೇ ಆಗಲಿಲ್ಲ, ನೋಡಿದೆ ನೋಡಿದೆ ನೋಡಿದೆ. ಹಾಗಾಗಿ ನಾನು ಅಷ್ಟಾಗಿ ವೀಕೆಂಡ್ ಮಾತ್ರ ನೋಡ್ತಾ ಇದ್ದೆ ಸುದೀಪ್ ಸರ್ ಇರೋದ್ರಿಂದ.
ಹ್ಮ್
ಅಷ್ಟೊಂದು ಯಾರ ಒಂದು ವ್ಯಕ್ತಿತ್ವ ಆಗಲಿ, ಅವರ ಆ್ಯಟಿಟ್ಯೂಡ್ ಆಗಲಿ, ಯಾವುದೂ ನನಗೆ ನೋಡಬೇಕು, ಇವ್ರಿಗೋಸ್ಕರ ನಾನು ನೋಡಬೇಕು ಅಂತ ಅನ್ನಿಸ್ತಿರ್ಲಿಲ್ಲ.
ಹ್ಮ್ ಹ್ಮ್.
ಸೊ ಹಾಗಾಗಿ ಹನುಮಂತವರು ಗೆದ್ದಿದ್ದಾರೆ. ಆಲ್ರೆಡಿ ಅವರು ಫೇಮಸ್, ಇಲ್ಲಿಗೆ ಬರೋಕ್ಕಿಂತ ಮುಂಚೆನೇ ಅವರು ಸರಿಗಮಪದಿಂದ ಫೇಮಸ್ ಆಗಿದ್ದರು.
ಹೌದೌದು.
ಗೆದ್ದಿರೋದು ಖುಷಿನೇ, ಯಾಕಂದರೆ ನಾನು ಕಂಪ್ಲೀಟಾಗಿ ನೋಡಿಲ್ಲದೆ ಇರೋದ್ರಿಂದ ಯಾರು ಅದ್ಭುತವಾಗಿ ಆಡಿದ್ರು ಅನ್ನೋದು ನನಗೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
So Hanumanthu wild card entry ತೊಗೊಂಡು ಗೆದ್ದಿದ್ದಾರೆ ಅಂತಂದರೆ ಬಹುಶಃ ಅವರಲ್ಲಿ ನೆಗೆಟಿವ್ಸ್ ಇರಲಿಲ್ಲ.
ಹ್ಮ್ ಹ್ಮ್.
ಬೇರೆಯವರಾದರೆ ಇವ್ರು ಹೀಗೆ ಹೀಗೆ ಅನ್ಬೋದಿತ್ತು, ಅವರಲ್ಲಿ ಒಂದು ಇನ್ನೋಸೆನ್ಸ್ ಇತ್ತು. ಮತ್ತು ಅಷ್ಟೇ ಚಾಲೂನೂ ಇದ್ದಾರೆ ಅವರು, ಸ್ಮಾರ್ಟು ಇದ್ದಾರೆ ಅಂತ ನಾನು ಕೇಳಿದ್ದೀನಿ. ಸೊ ಬಹುಶಃ ಅದರಿಂದ ಅವ್ರು ಗೆದ್ದಿದ್ದಾರೆ ಅನಿಸುತ್ತೆ. ಖುಷಿ ಆಗುತ್ತೆ ಆ ಒಂದು ಸಮುದಾಯದಿಂದ ಬಂದು ಇಷ್ಟು ಮಟ್ಟಿಗೆ ಗುರುತಿಸ್ಕೊಂಡು ಆ ಸಮುದಾಯಕ್ಕೆ ಒಂದು ಹೆಮ್ಮೆ ಅಲ್ವಾ.
ಹೌದು.
ಸೊ ಹಾಗಾಗಿ ಅಂಥವ್ರು ಗೆಲ್ಲಬೇಕು, ಅಂಥವ್ರು ಮುಂದೆ ಬರಬೇಕು.
ಹ್ಮ್.
ನಿಮ್ಮದು ತುಂಬ ಇಂಟರ್ವ್ಯೂಸ್ ನಾನು ನೋಡಿದ್ದೀನಿ ಮೇಡಮ್. ಅಂದರೆ ನಿಮ್ದು ಇಂಟರ್ವ್ಯೂ ಮಾಡಿದಾರಲ್ಲ, ಅದನ್ನು ಇತ್ತೀಚೆಗೆ ತುಂಬ ಫಾಲೋ ಮಾಡಿದ್ದೀನಿ. ತುಂಬ ಜನ ಒಂದು ಪ್ರಶ್ನೆ ಕೇಳೇ ಕೇಳ್ತಾರೆ, ನಿಮ್ಮ ಡಿವೋರ್ಸ್ ಬಗ್ಗೆ ಕೇಳಿದಾಗ ನೀವೆಲ್ಲೂ ಬೇಜಾರಾಗಿಲ್ಲ ಅಂದರೆ ಉತ್ತರ ಕೊಟ್ಟಿರೋ. ತುಂಬ ಜನ ಆ ಕ್ವಶನ್ನ ರಿಜೆಕ್ಟ್ ಮಾಡ್ಬಿಡ್ತಾರೆ, ಬೇಡ ಅಂದ್ಬಿಡ್ತಾರೆ, ಒಂದು ಎರಡು ಸಲ ಉತ್ತರ ಕೊಟ್ಟು ಸುಮ್ಮನಾಗ್ಬಿಡ್ತಾರೆ. ಬಟ್ ನೀವು ಎಷ್ಟು ಸಲ ಕೇಳಿದ್ರು ಅದಕ್ಕೆ ಉತ್ತರ ಕೊಟ್ಟೇ ಕೊಟ್ಟಿದ್ದೀರಾ. ಆ ಕ್ವಶನ್ ಕೇಳಿದಾಗ ನಿಮಗೆ ಬೇಜಾರಾಗುತ್ತೆ ಅಂದರೆ ಪದೇ ಪದೇ ಕೇಳಿ ನೀವು ಮೀಡಿಯಾದಲ್ಲಿ ಇದ್ರಿಂದ
ಅದು ಅನ್ಸುತ್ತೆ, ನನ್ಗೆ ಗೊತ್ತು ಯಾಕೆ ಕೇಳ್ತಾರೆ ಅಂದ್ರೆ ಆಕ್ಚುಲಿ ಇವುಗಳೇ ಓಡೋದು.
ನಿಮಗೆ ಗೊತ್ತಿರುತ್ತೆ.
ಸೊ ಹಂಗೆ ಕೇಳಿದಾಗ ನಾನು ಲಾಸ್ಟ್ ಟೈಮ್ ನಾನು ಯಾಕೆ ಮಾತಾಡಿದೆ ಅಂದರೆ, ಎಲ್ಲೂ ಕೂಡ ಎಲ್ಲೋ ಒಂದು ಕಡೆ ನಾನು ರಿಯಾಲಿಟಿ ಶೋಗೆ ಬಂದೆ ಅಥವಾ ಸಿನಿಮಾಗೆ ಬರೋಕ್ಕೋಸ್ಕರ ಡಿವೋರ್ಸ್ ಅಂತ ಕೆಲವರೆಲ್ಲ ಹಬ್ಬಿಸ್ತಾ ಇದ್ರು. ಸೊ ಅದು ಉತ್ತರ ಕೊಡೋದಕ್ಕೆ ಇಲ್ಲ, ಅದ್ರಿಗಿಂತ ಆಚೆ ಒಂದು ಜೆನ್ವಿನ್ ರೀಸನ್ ಇದೆ ಅನ್ನೋ ಥರ ಹೇಳಬೇಕಾಗಿತ್ತು, ಹೇಳಿದೆ. ಸೊ ಇವಾಗ ಅನ್ಸುತ್ತೆ ಅದು ಸಾಕು ಅಂತ. ಎಲ್ರಿಗೂ ಗೊತ್ತಾಗೋಗಿದೆ. ಈಗ ಲಾಸ್ಟ್ ಅಂತೂ ಕಲಾ ಮಾಧ್ಯಮದಲ್ಲಿ ಕೊಟ್ಟ ಮೇಲೆ ಎಲ್ರಿಗೂ ಒಂದು ಉತ್ತರ ಸಿಕ್ಕಿದೆ. ನಾನು ಅದಕ್ಕಿಂತ ಮುಂಚೆ ನಾನು ಕಂಪ್ಲೀಟ್ ಅಂದರೆ ಅಲ್ಲಿ ಹೇಳಿದ್ದು ಒಂದು 5% ಅಷ್ಟೇನೆ, ಅಷ್ಟೇ ಸಾಕು ಅಂತ ಅನ್ಸುತ್ತೆ ನನಗೆ. ಆಯಿತು ಅದ್ರದ್ದು. ಈಗ ನಂದಂತೂ ಓಪನ್ ಬುಕ್ಕೆ ಲೈಫು. ಅದು ಏನೋ ಅದನ್ನು ಮುಚ್ಚಿಟ್ಟು ಬಚ್ಚಿಟ್ಟು ಇನ್ನೊಂದಷ್ಟು ಜನ ಏನೋ ಮಾತಾಡೋ ಬದಲು ಏನಾಗಿದೆ ಅನ್ನೋದನ್ನ ಹೇಳಬೇಕಲ್ವ. ಯಾಕೆ ಯಾಕೆ ಅಂತ ಎಲ್ಲರೂ ಕೇಳ್ತಾ ಇದ್ರು, ಅವ್ರು ಕೇಳಿದ್ರು, ಹೇಳ್ದೆ. ಇರೋದನ್ನ ಹೇಳೋದಕ್ಕೆ ಏನಿದೆ? ಬಟ್ ಏನಾಗುತ್ತೆ ಅಂದ್ರೆ, ಬರೀ ಅದು ಒಂದನ್ನೇ ಇಟ್ಕೊಂಡು ಅದು ವ್ಯೂಸ್ಗೋಸ್ಕರ ಯಾರಾದ್ರೂ ಮಾಡ್ತಾರೆ ಅಂದಾಗ ಬೇಜಾರಾಗುತ್ತೆ, ಇವ್ರು ವ್ಯೂಸ್ಗೋಸ್ಕರನೇ ಇದನ್ನ ಕೇಳ್ತಾರೆ ಅಂತ. ಬಟ್ ಒಂದು ಜನಕ್ಕೆ ಅದು ಉತ್ತರ ಕೊಡ್ಬೇಕಾಗಿತ್ತು ಯಾಕೆ ಅಂತ, ಸೊ ನಾನು ಕೊಟ್ಟಿದ್ದೀನಿ.
Madam, single
ಮತ್ತೆ ಇನ್ನೊಂದು ಏನಾಗ್ಬಿಡುತ್ತೆ ಅಂದ್ರೆ, ಪದೇ ಪದೇ ಹೇಳ್ತಾ ಇದ್ರೆ ಓ ಇವಳು ಸಿಂಪತಿಗೆ ಏನ್ ಮಾಡಕ್ಕಿದು ಅನ್ನೋ ತರ ಜನ ಅನ್ಕೊಂಡ್ಬಿಡ್ಬೋದು. ಬಟ್ ಅದು ಯಾವ ಉದ್ದೇಶನೂ ಇಲ್ಲ. ಬಟ್ ಲಾಸ್ಟ್ ಎಪಿಸೋಡ್ ಏನಾಗೋಯ್ತು, ಅಲ್ಲಿ ಕೊಟ್ಟ ಮೇಲೆ ನನಗೆ ತುಂಬಾ ಫೋನ್ ಕಾಲ್ಸು, ನೀವು ತುಂಬಾ ಇನ್ಸ್ಪಿರೇಷನ್ನು, ನೀವು ಅದು ನನಗೆ ಯಾವ ಒಂದು ಇದು ಬೇಕಾಗಿಲ್ಲ, ನಾನು ಇನ್ಸ್ಪಿರೇಷನ್ ವುಮನ್ ಆ ಥರ ಆಗಬೇಕು ಅನ್ನೋ ಉದ್ದೇಶ ಇರಲಿಲ್ಲ. ಎಷ್ಟೋ ಜನ ರಿಯಾಲಿಟಿ ಶೋ ಸಿನಿಮಾಗೋಸ್ಕರ ಬಿಟ್ಟಿದ್ದೀನಿ ಅನ್ನೋ ಥರ ಹೇಳ್ತಾ ಇದ್ರಲ್ಲ, ಅದಲ್ಲ, ಪರ್ಸ್ನಲಿ ಏನೋ ಆಗಿದೆ ಅಂತ ನಾನು ಹೇಳಿದೆ. ಸೊ ಅದಾದಮೇಲೆ ನೀವು ನಮ್ಗೆ ಇನ್ಸ್ಪಿರೇಷನು, ಕಾಲ್ಸು, ಮೆಸೇಜಸ್ಸು ಏನು ಫುಲ್ಲು. ನನಗೆ ಅದು ನಾನು ಅದನ್ನು ಗಿಟ್ಟಿಸ್ಕೊಳ್ಳೋಕ್ಕೋಸ್ಕರ ಸಿಂಪತಿ ಅಥವಾ ಒಳ್ಳೆಯವಳು ಹಾಕೋಕ್ಕೋಸ್ಕರ ಅಲ್ಲ, ಆ ರೀಸನ್ ಇತ್ತು ಅಂತ ಹೇಳಿದೆ ಅಷ್ಟೇ. ಇನ್ನು ಸಾಕು ಅನ್ಸುತ್ತೆ, ತುಂಬ ನಾನು ಹೇಳ್ಬಿಟ್ಟಿದ್ದೀನಿ. ಅದು ಬಿಟ್ಟು ಮುಂದೆ ಆಗೋದನ್ನ ಮಾತಾಡೋಣ ಅಷ್ಟೇ ಅಲ್ವಾ?
ಇನ್ನ ಅದು ಸಿಂಗಲ್ ಪೇರೆಂಟಿಂಗ್ ಅನ್ನೋದು ಅದು ಎಷ್ಟು ಕಷ್ಟ ಅನ್ಸುತ್ತೆ? ನಾವು ತುಂಬಾ ನೋಡಿದೀವಿ ರಿಯಲ್ ಆಗೂ. ಅದು ನಿಮ್ಗೆ ಕಷ್ಟ ಅನ್ಸುತ್ತೆ ಅಥವಾ ಅದನ್ನ ಹೆಂಗೆ ಹ್ಯಾಂಡಲ್ ಮಾಡ್ತೀರಾ ನೀವು?
ನನಗೇನು ಕಷ್ಟ ಅನ್ನಿಸ್ತಾ ಇಲ್ಲ. ಮುಂಚೆನೇ ಹಂಗೆ ನೋಡಿದ್ರೆ ಸ್ವಲ್ಪ ಕಷ್ಟ ಇತ್ತು. ಇವಾಗ ಅಂದರೆ ನನಗೆ ಹೆಂಗಾಯ್ತು ಅಂದರೆ, ನಾನು ಆಫ್ಟರ್ ಮ್ಯಾರೇಜ್ ಕೂಡ ನಾನು ತುಂಬ ಡಿಪೆಂಡೆಂಟ್ ಆಗಿರಲಿಲ್ಲ ಹಸ್ಬೆಂಡ್ ಮೇಲಾಗಲಿ ಆ ಥರ. ಸೊ ನನ್ನ ಜವಾಬ್ದಾರಿ ನಾನು ಅವಾಗೇನು ನಿಭಾಯಿಸ್ತಾ ಇದ್ನೋ ಈಗಲೂ ಅದನ್ನೇ ನಿಭಾಯಿಸ್ತಾ ಇದ್ದೀನಿ ಅಷ್ಟೇ. ಸೊ ನಾನೇನೋ ತುಂಬ ಡಿಪೆಂಡು, ಮಂತ್ಲಿ ಇದಕ್ಕೆ ಅವರಿದ್ರೇ ಆಗೋದು, ಅಥವಾ ನಾನು ಎಲ್ಲೋ ಒಂದು ಕಡೆ ಹೋಗಬೇಕು ಅಂದರೆ ನನಗೆ ಅವ್ರು ಕರ್ಕೊಂಡು ಹೋಗ್ಬಿಟ್ರೆ ಇಲ್ಲ, ನಾನು ಒಬ್ಬಳೇ ಓಡಾಡ್ತಾ ಇದ್ದೆ, ಮಧ್ಯರಾತ್ರಿ ಆದರೂ ನಾನು ಒಬ್ಬಳೇ ಬರ್ತಾ ಇದ್ದೆ. ಸೊ ನಂದು ಏನಿದೆ ಆ EMIs ಅವಾಗಲೂ ನಾನೇ ಕಟ್ತಾ ಇದ್ದೆ, ಇವಾಗಲೂ. ಹಾಗಾಗಿ ನನಗೆ ಫೈನಾನ್ಷಿಯಲಿ ತುಂಬ ಕಷ್ಟ ಅಂತ ಏನು ಅನಿಸ್ತಾ ಇಲ್ಲ, ಫಿಸಿಕಲಿನೂ ತುಂಬ ಕಷ್ಟ ಅನ್ನಿಸ್ತಾ ಇಲ್ಲ. ಅವಾಗಲೂ ನಾನು ಇನ್ನೂ ಈಗಲೇ ಸ್ವಲ್ಪ ಆರಾಮಾಗಿದ್ದೀನಿ. ನಾನು ಅವಾಗ ಟೂ ವೀಲರಲ್ಲೆಲ್ಲ ಮಧ್ಯರಾತ್ರಿ ಎಲ್ಲ ಓಡಾಡ್ತಾ ಇದ್ದೆ, ಪೆಟ್ರೋಲು, ನನ್ಗೆ ಕಾರ್ ಡ್ರೈವಿಂಗ್ ಬರ್ತಿರ್ಲಿಲ್ಲ. ಸೊ ರೀಸೆಂಟಾಗಿ ಕಲ್ತಿದ್ದೀನಿ.
ಹ್ಮ್
ಸೊ ಈಗಲೇ ಸ್ವಲ್ಪ ಬೆಟರ್ ಲೈಫ್ ನಾನು ನೋಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಅಂದರೆ ನೀವು ಒಂದು ಶೋಗೆ ಟೂ ವೀಲರಲ್ಲಿ ಮಳೆ ಬರುತ್ತೆ ಅಂದ್ಕೊಳ್ಳಿ, ಒಂದಷ್ಟು ಡ್ರೆಸ್ಗಳನ್ನ ಇಟ್ಕೊಂಡು ಇಲ್ಲಿ ಕಾಲಿಡೋಕ್ಕೂ ಜಾಗ ಇರಲ್ಲ, ಭಯ ಇರುತ್ತೆ.
ಹ್ಮ್.
ನೈಟ್ ಶಿಫ್ಟ್ಗಳು ಮಾಡೋದ್ರಿಂದ ಎಷ್ಟೋ ನಾನು ಟೂ ವೀಲರ್ ಹಿಂಗೆ ಮಲಗ್ತಾ ಸಿಗ್ನಲ್ ಬಂದ ತಕ್ಷಣ ಹಿಂಗೆ ಮಲ್ಕೊಂಡ್ಬಿಟ್ಟಿರ್ತಿದ್ದೆ, ಹಂಗೆ ಎಚ್ಚರಾಗಿ ಹೋಗೋದು ಅದೆಲ್ಲ ಇರ್ತಿತ್ತು ಭಯ ಭಯದಲ್ಲೇ.
ಅಯ್ಯೋ! ಹ್ಮ್ ಹ್ಮ್
ಬಟ್ ಈಗಲೇ ಒಂದು ಸ್ವಲ್ಪ ಒಂದು ಕಂಫರ್ಟ್ ಲೈಫ್ನ ನಾನು ಈಗ ಲೀಡ್ ಮಾಡ್ತಾ ಇರೋದು. ಸೊ ಹಾಗಾಗಿ ನನಗೆ ಯಾವುದು ಕಷ್ಟ ಅನ್ನಿಸ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಿ, ಅಮ್ಮನ ಸಪೋರ್ಟ್ ಇದೆ, ಅಣ್ಣ ಎಲ್ಲರೂ ಸಪೋರ್ಟ್ ಇದೆ, ನನ್ನ ಫ್ರೆಂಡ್ಸ್ ಇದ್ದಾರೆ ನವ್ಯ ಅಂತ.
ಹ್ಮ್ ಹ್ಮ್
ಸೊ ಅವಳು ಅಮ್ಮ ನಾನು ಇಬ್ಬರಿಲ್ಲ ಅಂದ್ರೆ ಅವಳು ಹೋಗಿ ಮನೆ ನೋಡ್ಕೊತಾಳೆ. ಸೊ ಒಂದು ಒಳ್ಳೆ ಸ್ನೇಹಿತರು ಮತ್ತು ಒಳ್ಳೆ ಕುಟುಂಬ ಇರೋದ್ರಿಂದ ನಂಗೆ ತುಂಬ ಬರ್ಡನ್ ಅಂತ ಅನ್ನಿಸ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಹ್ಞೂ
ಈಗ ತುಂಬ ಜನಕ್ಕೆ ಇಷ್ಟ ಆಗೋ ಒಂದು ಕ್ವಶನ್ ಕೇಳ್ತೀನಿ, ನಿಮಗೂ ಇಷ್ಟ ಆಗುತ್ತೆ.
ಹ್ಞೂ
ಸೊ ಜಾನ್ವಿ ಅವರ ಸೌಂದರ್ಯದ ಗುಟ್ಟೇನು?
ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಕೇಳ್ತಾ ಇದ್ದೀರಾ? ನನಗೆ ಇಷ್ಟ ಆಗುತ್ತೆ ಅಂತ ಕೇಳ್ತಾ ಇದ್ದೀರಾ ಅಥವಾ ರಿಯಲ್ ಆಗಿದೆಯಾ ಪ್ರಶ್ನೆ ಹೇಳಿ?
ಎಲ್ಲ ಪ್ರಶ್ನೆ ಇದೆ, ಎಲ್ಲರಿಗೂ ಇಷ್ಟ ಆಗುತ್ತೆ, ತಿಳ್ಕೊಬೇಕು ಅಂತ ಇರುತ್ತೇನೋ.
ಹೌದಾ? ಓ ಹಂಗ ಏನಿಲ್ಲ, ಆ್ಯಕ್ಚುಲಿ ಒಂದು ಹೆರಿಡಿಟಿ. ನಾನು ಏನು ತಿಂದರೂ ತುಂಬ ದಪ್ಪ ಆಗಲ್ಲ. ಸೊ ನಾನು ತಿನ್ನೋದು ನೀವು ಕೇಳಬೇಕು ಫ್ರೆಂಡ್ಸ್ನ, ನಾನು ಯಾವ ಡಯಟ್ ಅನ್ನೋದು ನನ್ನ ಹಿಸ್ಟ್ರಿನಲ್ಲೇ ಇಲ್ಲ.
ಹ್ಮ್ ಹ್ಮ್
ಸ್ವಲ್ಪ ಕಂಟ್ರೋಲ್ ಮಾಡ್ತೀನಿ, ತಿಂತೀನಿ, ಕಂಟ್ರೋಲ್ ಮಾಡ್ತೀನಿ.
ಹ್ಮ್
ಹೆವಿ ಹೆಂಗೆ ಹಂಗೆಲ್ಲ ತಿನ್ನಲ್ಲ, ಬಟ್ ಎಲ್ಲ ತಿಂತೀನಿ. ನನಗೆ ರೈಸ್ ಬಿಟ್ಟಿರೋಕ್ಕಾಗಲ್ಲ, ಶುಗರು ಕೂಡ ಕಟ್ ಆಫ್ ಮಾಡೋಕ್ಕೆ ಕಾಫಿ ಪ್ರಿಯೆ ನಾನು.
ಹ್ಮ್ ಹ್ಮ್ ಹ್ಮ್
ಕಾಫಿ ಎಷ್ಟು ಕೊಟ್ಟರು ಕುಡಿತಾನೇ ಇರ್ತೀನಿ. ಅದು ಬಿಟ್ಟರೆ ನಾನು ಸ್ವಲ್ಪ ಖುಷಿಯಾಗಿರ್ತೀನಿ. ಸ್ಕಿನ್ನು ಹೇರ್ ಕೇರ್ ಎಲ್ಲ ಮಾಮೂಲಿ ನ್ಯಾಚುರಲ್ಲು, ಈ ಮೆಂತೆ ಹಾಕೋದು, ಮೆಹಂದಿ ಹಾಕೋದು, ಮೊಟ್ಟೆ ಹಾಕೋದು, ಅದು ಬಿಟ್ಟರೆ ಚೆನ್ನಾಗಿ ನಿದ್ದೆ ಮಾಡ್ತೀನಿ.
ಹ್ಮ್
ಕೆಲವರೆಲ್ಲ ಯೋಚನೆ ಮಾಡ್ತಾ ಮಾಡ್ತಾ ನಿದ್ದೆನೇ ಮಾಡಲ್ಲ, ಡಾರ್ಕ್ ಸರ್ಕಲ್ ಬಂದು.
ಹ್ಮ್
ನಾನು ಹಂಗಲ್ಲ, ನಾನು ಎಲ್ಲಿ ಕೂತ್ರೂ ನಿದ್ದೆ ಮಾಡ್ತೀನಿ, ಇಲ್ಲೇ ಬಿಟ್ಟರು ನಿದ್ದೆ ಮಾಡ್ಬಿಡ್ತೀನಿ, ಕೂತಲ್ಲೇ ನಿದ್ದೆ. ಸೊ ಮೋಸ್ಟ್ಲಿ ಹಾಗೆಲ್ಲ ಇರೋದಕ್ಕೆ ಅನಿಸುತ್ತೆ. ಮತ್ತು ನನ್ನ ಒಳಗಿಂದನೂ ಇದೆ ನನಗೆ ಯಾವಾಗಲೂ. ಅಂದರೆ ಈಗ ಏಜ್ ಆಗೋಯ್ತು, ನಾವು ಹೀಗೆ ಕಾಣಿಸ್ಕೋಬೇಕು, ಅದಾದಮೇಲೆ ನಾವು ಫುಲ್ ಎಲ್ಲ ಬಗ್ಕೊಂಡು ನಡಿಬೇಕು, ಅದಿಲ್ಲ ನನ್ನ concept.
Hmm
Age is just a number. ನಾನು ಯಾವಾಗಲೂ ಲವಲವಿಕೆಯಿಂದ ಎನರ್ಜೆಟಿಕ್ ಆಗಿ ಚೆನ್ನಾಗಿ ಕಾಣಿಸ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಅಂದರೆ ಅಪಿಯರೆನ್ಸ್ ಗುಡ್ಡಾಗಿರಬೇಕು ಅಂತ. ಮತ್ತು ತುಂಬ ನಗ್ತೀನಿ, ತುಂಬ ತಮಾಷೆ ಮಾಡ್ತೀನಿ, ತುಂಬ ಜೋಕ್ಗಳನ್ನ ನನ್ನ ಸುತ್ತಮುತ್ತ ಇರೋರೆಲ್ಲ ನಗಿಸ್ತಾ ಇರ್ತೀನಿ, ಸಣ್ಣ ಪುಟ್ಟದ್ರಲ್ಲೂ ಜೋಕ್ ಮಾಡಿ.
ಹ್ಮ್
ಬಹುಶಃ ಅದೆಲ್ಲ ಸೇರಿ ಹಿಂಗಿರ್ಬೋದೇನೋ ಅಷ್ಟೆ.
ಹ್ಮ್. ಮೇಡಮ್, ಈಗ ಇತ್ತೀಚಿನ ಮೀಡಿಯಾ ಬಗ್ಗೆ ನಿಮ್ಗೆ ಹೇಗೆ ಅನ್ಸುತ್ತೆ? ಅಂದರೆ ಮುಂಚೆ ಒಂಥರ ಇತ್ತು, ಅದಾದ್ಮೇಲೆ ನೀವು ಇದ್ದಿದ್ದ ಕಾಲದಲ್ಲೆಲ್ಲ ಒಂಥರ ಇತ್ತು.
ಹ್ಞೂ. ಓ, ನಮ್ಮ ಕಾಲ ಅಂದರೆ ಫುಲ್ ನಮ್ದು ಹಳೆ ಕಾಲ ಮಾಡಿಬಿಟ್ರಿ ನೀವು.
ಹಳೆ ಕಾಲ ಅಂತಲ್ಲ, ಆ್ಯಕ್ಚುಲಿ ಇವಾಗ 5-5 ಇಯರ್ಸ್ಗೂ ಒಂಥರ ತುಂಬಾ ಚೇಂಜ್ ಓವರ್ ಆಗುತ್ತಲ್ವ, ಅದಕ್ಕೋಸ್ಕರ ಇವಾಗಲೇ ಒಂಥರ ಎಲ್ಲ ಆಗಿದೆ.
ಹಾಂ, ಹೌದೌದು ಹೌದು. ಹ್ಞೂ.
ಆ ಚಾನಲ್ ಸಿಕ್ಕಾಪಟ್ಟೆ ಟ್ರೋಲ್ಸ್ ಆಗುತ್ತೆ ಚಾನಲ್ಗಳದ್ದು, ನ್ಯೂಸ್ಗಳಾಗಲಿ ಇನ್ನೊಂದಾಗಲಿ. ಸೊ ನಿಮ್ಗೆ ಹೇಗೆ ಅನ್ಸುತ್ತೆ ಇತ್ತೀಚಿನ ನ್ಯೂಸ್ ಎಲ್ಲ ನೋಡಿದ್ರೆ?
ಹೌದು. ನನಗೆ ಅನ್ಸುತ್ತೆ ನಾವಿರುವಾಗ್ಲೂ ಟ್ರೋಲ್ ಇರಬೇಕಿತ್ತು ಜಾಸ್ತಿ ಅಂತ.
ಇರಬೇಕಿತ್ತು ಅಂತೀರಾ?
ಓ, ಯಾಕಂದ್ರೆ ನನಗೆ ನಿಜವಾಗ್ಲೂ ನವೀನ್ ಅವರೇ, ನಾನು ನ್ಯೂಸಿಗೆ ಆಗ್ತಾ ಇದ್ದಂತಹ ಪ್ರಿಪ್ರೇಷನ್ನು, ಕೊಡ್ತಾ ಇದ್ದಂತಹ ಟೈಮು ಅದು ತುಂಬ ಜಾಸ್ತಿ.
ಹಾಂ. ಹ್ಮ್ ಹ್ಮ್
ಬಟ್ ಅದು ಎಲ್ಲೋ ಒಂದು ಕಡೆ ರೀಚ್ ಆಗಲಿಲ್ಲ ಅನ್ನೋದು ಬೇಜಾರಿದೆ. ನಾನು ನ್ಯೂಸ್ ಅಂದರೆ ಈ ಮೀಡಿಯಾದಲ್ಲಿ ಜಾನ್ವಿ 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 ಫೇಮಸ್ ಅಂತ, ಬಟ್ ಆಚೆ ಕಡೆ ಜನಕ್ಕೆ ನಾನು ರೀಚ್ ಅಷ್ಟಿಲ್ಲ.
ಹ್ಮ್ ಹ್ಮ್ ಹ್ಮ್
ನನಗೆ ಗೊತ್ತಾಗುತ್ತಲ್ಲ, ನಾನು ಅಷ್ಟು ಮಾತಾಡಿಸ್ತಿಲ್ಲ, ಎಲ್ಲೋ ನೋಡಿದ್ದೀನಿ ನಿಮ್ಮನ್ನ ಅಂತ.
ಹ್ಮ್ ಹ್ಮ್.
12 ವರ್ಷ ನೈಟ್ ಶಿಫ್ಟ್ ಮಾಡಿದ್ದೀನಿ.
ಅಂದರೆ ಒಂಥರ ನೀವು ಮಲ್ಟಿಪ್ಲೆಕ್ಸ್ ಸ್ಟಾರ್ ಇದ್ದಂಗೆ ಮೇಡಮ್.
ಸಿಂಗಲ್ ಸ್ಕ್ರೀನ್ ಸ್ಟಾರ್ ಅಲ್ಲ ನೀವು?
ಇಲ್ಲ, ಈಗ ಸಿಂಗಲ್ ಸ್ಕ್ರೀನೇ ನಾನು. ಆವಾಗ ನನಗೆ ಅಯ್ಯೋ ಏನಪ್ಪ ನೈಟ್ ಶಿಫ್ಟ್ ಮಾಡಿದ್ದೀನಿ, ಒಂದು ಇಂಟರ್ವ್ಯೂ ಅಂದರೆ ಎಷ್ಟು ಪ್ರಿಪೇರ್ ಆಗ್ತೀನಿ, ಎಲ್ಲ ಎಂತೆಂಥ ಪ್ರಶ್ನೆಗಳನ್ನ ಕೇಳಿದ್ದೀನಿ, ಎಂತೆಂಥವರಿಗೆ ಬೆವರಿಳಿಸಿದ್ದೀನಿ, ಯಾವುದು ರೀಚ್ ಆಗಿಲ್ವಲ್ಲ ಅಂತೆಲ್ಲ ಬೇಜಾರಾಗೋದು. ಅಟ್ಲೀಸ್ಟ್ ಇವಾಗ ನಾವಿದ್ದ ಕಾಲದಲ್ಲಿ ಟ್ರೋಲ್ ಇದ್ದಿದ್ರೆ ಅದನ್ನ ಕಟ್ ಮಾಡಿ ಆ ಊರಲ್ಲೆಲ್ಲ ವೈರಲ್ ಮಾಡ್ಬಿಡ್ತಾ ಇದ್ರೇನೋ, ಆ ಥರ ಅದ್ರ ಬಗ್ಗೆ ನಂಗೆ ಒಂದು ಸ್ವಲ್ಪ ಬೇಸರ ಇದೆ. ಯಾಕೆ ಜನ ಅಂದರೆ ಆ ಜನರ ಅಭಿರುಚಿ ಅಷ್ಟೇ, ಅವರಿಗೆ ಸೀರಿಯಲಲ್ಲಿ ಏನೋ ಅಳೋದು ಏನೋ ಜಗಳ ಅದೇ ಇಷ್ಟಪಡ್ತಾರೆ ಹೊರತು ತುಂಬ ಇದಾಗಿ ನಾಲೆಜಬಲ್ ಆಗಿ ಕುತ್ಕೊಂಡು ಪ್ರೆಸೆಂಟ್ ಮಾಡಿದ್ರೆ ಗುರುತಿಸೋರು ಗುರುತಿಸ್ತಾರೆ. ಈಗ ನನಗೆ ಆ್ಯಕ್ಟರ್ಗಳು ಅವ್ರು ಇವ್ರು ಅವ್ರುಗಳು ನೋಡ್ತಾ ಇದ್ರು. ಈ ನಮ್ಮ ಜನಗಳು, ನಮ್ಮ ಅಮ್ಮನೇ ನನ್ನ ನ್ಯೂಸ್ ನೋಡಲ್ಲ, ಹಾಗೆ ಅದ್ರ ಬಗ್ಗೆ ಬೇಜಾರಿದೆ. ಈಗ ಏನು ಬದಲಾಗಿದೆ ಅಂದರೆ ಎಲ್ಲ ಡಿಜಿಟಲ್ ಆಗಿದೆ, ಎಲ್ಲ ಮೊಬೈಲಲ್ಲೇ ನೋಡ್ಕೋತಾ ಇದ್ದಾರೆ. ಬರ್ತಾ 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 ಟಿವಿನಲ್ಲಿ ನ್ಯೂಸ್ ನೋಡೋದು ಯಾಕೆ ಕಡಿಮೆ ಆಗಿದೆ ಅಂದರೆ ನೀವು ಟಿಪ್ಪಲ್ಲೇ ಎಲ್ಲ ಸಿಕ್ಕಿದಾಗ. ಸೊ ಅದು ಅದರಲ್ಲೂ ಎಲ್ಲ ನಮ್ಮ ರಂಗಣ್ಣ ಸರ್ದು ಎಲ್ಲ ಅದು ಒಂದು ಎಮೋಜಿ ಯೂಸ್ ಮಾಡೋದು ಅದೆಲ್ಲ ಮಾಡ್ತಿರ್ತಾರೆ. ಬಟ್ ಆ ಕ್ರಿಯೇಟಿವಿಟಿ ಭಾಳ ಖುಷಿನೇ ಆಗುತ್ತೆ. ನಾವಿರುವಾಗೂ ಟ್ರೋಲ್ ಇರಬೇಕಿತ್ತು, ಅಟ್ಲೀಸ್ಟ್ ನಾನು ಮಾಡಿದ ನ್ಯೂಸು ಸ್ವಲ್ಪ ವೈರಲ್ ಎಲ್ಲ ಆಗ್ತಿದ್ರೆ ನಾನು ನ್ಯೂಸ್ ಆ್ಯಂಕರು ಅನ್ನೋದು ಇಡೀ ಕರ್ನಾಟಕಕ್ಕೆ ಗೊತ್ತಾಗ್ತಿತ್ತೇನೋ ಅವಾಗ. ಈಗ ನಾನು ಬಿಟ್ಟ ಮೇಲೆ ಹೇಳ್ತಾ ಇರ್ತಾರೆ, ಯಾಕಂದರೆ ನಾನು ನನ್ನಮ್ಮ ಸೂಪರ್ ಸ್ಟಾರಲ್ಲಿ ಬ್ರೇಕಿಂಗ್ ನ್ಯೂಸ್ ಬ್ರೇಕಿಂಗ್ ನ್ಯೂಸ್ ಅಂತ ಕರೆದು ಕರೆದು ಈಗ ನಾನು ನ್ಯೂಸ್ ಆ್ಯಂಕರ್ ಅಂತ ಗೊತ್ತಾಗಿದೆ. ಅವಾಗೆಲ್ಲ ನ್ಯೂಸನ್ನ ನೋಡಿ ನನ್ನ ಗುರುತಿಸಿದ್ದು ತುಂಬ ಕಡಿಮೆ. ಸೊ ಅದ್ರ ಬಗ್ಗೆ ಸ್ವಲ್ಪ ಬೇಸರ ಇದೆ ನನಗೆ.
Super super madam. Actually ಟ್ರೋಲ್ಗೆ ಬೇಕು, ಅದೆಲ್ಲ ಆಗಬೇಕು ಅಂತ ಹೇಳಿ ನೀವೇ ಅನ್ಸುತ್ತೆ. ತುಂಬಾ ಜನ ಟ್ರೋಲ್ ಬೇಡ ಹಂಗೆ ಹಿಂಗೆ ಅಂತ
ಅಂದ್ರೆ ನೆಗೆಟಿವ್ ಬೇಡ, ಬಟ್ ಪಾಸಿಟಿವ್ ನಿಮ್ಮನ್ನ ಎಲ್ಲಿ ತನಕ ರೀಚ್ ಆಗುತ್ತೆ ನೋಡಿ. ಇವತ್ತು ಮೊನಾಲಿಸಾ ಅನ್ನೋ ಹುಡುಗಿ, ಅದು ಎಲ್ಲಿ ಅಲ್ಲಿ ನಮ್ಮ ಕುಂಭಮೇಳದಲ್ಲಿ ಮಣಿ ರುದ್ರಾಕ್ಷಿ ಮಾಲೆಗಳನ್ನ ಅದು ಚೆನ್ನಾಗಿದ್ದಾಳೆ ಅಂತ ಒಬ್ರು ಹಾಕಿದ್ರು, ಅದು ವೈರಲ್ ಆಯ್ತು ನೋಡಿ.
ಎಲ್ಲೋ ಇದ್ದಿದ್ದು ಹುಡುಗ.
ಎಲ್ಲೋ ಇದ್ದು ಅದೊಂದು ಶಕ್ತಿ ಅಲ್ವಾ, ಟ್ರೋಲ್ಗಿರೋ ಶಕ್ತಿ ಅಲ್ವಾ.
ಹ್ಮ್ ಹ್ಮ್ ಹೌದು.
ಇಡೀ ಇಂಡಿಯಾ, ಇಡೀ ಬೇರೆ ಕಡೆ ಎಲ್ಲ ಅಂದರೆ ಅವ್ರಿಗೇನಾದರೂ ಒಳ್ಳೇದಾದರೆ ಅದರಿಂದ ಅವ್ರಿಗೇನಾದರೂ ಅವಕಾಶಗಳೇನೋ ಬಾಲಿವುಡಲ್ಲಿ ಮಾಡ್ತಾರಂತ ಗೊತ್ತು, ಬಟ್ ಅದು ಗೊತ್ತಿಲ್ಲ ಅದು ಎಷ್ಟು ಮಟ್ಟಿಗೆ ನಿಜ ಅಂತ.
ಹ್ಮ್ ಹ್ಮ್
ಅದೆಲ್ಲ ಆದರೆ ಅದು ಒಳ್ಳೇದೇ ಅಲ್ವಾ.
ಹೌದೌದು.
ಪಾಸಿಟಿವು ತುಂಬ ಇದೆ ಈಗಿನ ಇದರಲ್ಲಿ, ಅದನ್ನು ನಾವು ಬಳಸ್ಕೊಳ್ಳೋದ್ರ ಮೇಲೆ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ನೋಡಿ, ಈಗ ಎಷ್ಟೊಂದು ಆನ್ಲೈನು, ಈಗ ನಾನು ಇಲ್ಲಿದ್ದೀನಿ, ಏನೋ ಬೇಕು ಅಂದರೆ ಈಗ ನಾನು ಬುಕ್ ಮಾಡಿದ್ರೆ ಮನೆಗೆ ಹೋಗುತ್ತೆ.
ಹ್ಮ್ ಹೌದು.
ಸೊ ಪಾಸಿಟಿವ್ ತುಂಬ ಇದೆ, ನಾವು ಬಳಸ್ಕೊಳ್ಳೋ ರೀತಿ ಮೇಲೆ ಹೋಗೋದು. ಅದೆಲ್ಲ ಇತ್ತಾ ಮುಂಚೆ ಆಗಿದ್ದಿದ್ರೆ ನೀವು ಅಲ್ಲಿ ತನಕ ನಡ್ಕೊಂಡು ಹೋಗ್ಬೇಕಿತ್ತು, ನಿಮ್ಗೇನಾದರೂ ಓಡ್ಸೋಕೆ ಬಂದಿಲ್ಲ, ಎಷ್ಟು ಟೈಮ್ ಕಿಲ್ ಆಗ್ತಾಯಿತ್ತು.
ಹ್ಮ್ ಹ್ಮ್ ಹ್ಮ್
ಸೊ ಈಗ ಬರ್ತಾ ಇರೋಂಥ ಟೆಕ್ನಾಲಜಿನ ನೀವು ಪಾಸಿಟಿವ್ ಆಗಿ ಬಳಸ್ಕೊಂಡ್ರೆ ನಮಗೆ ತುಂಬಾ ಪಾಸಿಟಿವ್ ಇದೆ. ಬಟ್ ಅದನ್ನು ಕೆಲವ್ರು ನೆಗೆಟಿವ್ ಆಗಿ ಮಾಡೋಕೆ ಹೋಗ್ತಾರಲ್ಲ, ಅಂಥವ್ರು ಕಂಡ್ರೆ ಎಲ್ರಿಗೂ ಬೇಜಾರಿರುತ್ತೆ, ಏನು ಇವ್ರಿಗೆ ಮಾಡೋ ಕೆಲಸ ಇರಲ್ವಾ ಅಂತ.
ಹ್ಮ್ ಹ್ಮ್ ಸೂಪರ್ ಸೂಪರ್ ಮೇಡಮ್, ಇಷ್ಟೊತ್ತು ಮಾತಾಡಿದ್ರಿ.
ಹ್ಞೂ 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 ಅದೇ first day first show ನೋಡ್ಬೇಕು ನೀವು, ಆಯಿತಾ?
Thank you, thank you so much madam. ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡಿ. ಖಂಡಿತ ಖಂಡಿತ ಮೇಡಮ್, ನಿಮಗೋಸ್ಕರ ನೋಡೋಣ.
ಏ thank you, ನೋಡಿಬಿಟ್ಟು ಹೇಳ್ಬೇಕು ಹೇಗಿದೆ ಅಂತ.
ಖಂಡಿತ ಮೇಡಮ್, ಒಳ್ಳೇದಾಗಲಿ ನಿಮಗೆ.
Thank you. ಹ್ಞೂ
ಆ್ಯಕ್ಚುಲಿ ಏನೋ ಒಂದು ಜೀವನದಲ್ಲಿ ಅದೇ ಕಂಫರ್ಟ್ ಝೋನ್ನ ಬಿಟ್ಟು ನೆಕ್ಸ್ಟ್ ಏನಾದ್ರು ಮಾಡ್ತೀವಿ ಅಂದವ್ರಿಗೆ ಒಳ್ಳೇದಾಗಬೇಕು, ಗೆಲ್ಲಬೇಕು.
ಹ್ಞೂ
ಆವಾಗ ತುಂಬ ಜನಕ್ಕೆ ಅದು ನಾವು ಮಾಡ್ಬೇಕಂತ ಅನಿಸುತ್ತೆ actually.
ಹೌದು. ಹ್ಞೂ thank you, thank you very much.
So thank you madam, all the best, ಒಳ್ಳೇದಾಗಲಿ ನಿಮಗೆ. Thank you madam.
Thank you Naveen.